ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳು ಮತ್ತು ಅರ್ಥಗಳನ್ನು ತಿಳ್ಕೊಳ್ಳೋಣ. ಏನು ಇವರು ಯಾವಾಗಲೂ ಗಾದೆಗಳು ಮಾಡ್ತಾರೆ ಅಂತ ಅನ್ಕೋಬೋದು, ಆದರೆ ತುಂಬ ಗಾದೆಗಳಿವೆ, ಅದ್ರ ಬಗ್ಗೆ ತಿಳ್ಕೊಬೋದು ನಾವು. ಆನೆಯು ನೀರಾಟದಲ್ಲಿ ಮೀನ ಕಂಡು ಅಂಜುವುದೇ ಅಂದರೆ ಆನೆ ಅಷ್ಟು ದೊಡ್ಡದಿರುತ್ತೆ, ಅದು ನೀರಲ್ಲಿ ಆಟ ಆಡುವಾಗ ಒಂದು ಮೀನನ್ನು ಕಂಡು ಅಂಜುವುದೇ ಅಂದರೆ ಭಯಪಡುವುದೇ. ಹಾಗೇನೆ ದೊಡ್ಡವರು ಚಿಕ್ಕವರ ಒಂದು ಚೇಷ್ಟೆಗಳಿಗೆ ಭಯ ಪಡೋದಿಲ್ಲ. ಇಲ್ಲಿ ಆನೆಯನ್ನು ನೀವು ಶ್ರೀಮಂತರ ಅಂತಲೇ ಕನ್ಸಿಡರ್ ಮಾಡ್ಬೋದು, ಮೀನನ್ನು ಬಡವರು ಅಂತಲೇ ಕನ್ಸಿಡರ್ ಮಾಡ್ಬೋದು. ಇನ್ನು ಮುಂದಿನ ಗಾದೆ ಯಾವುದು ಅಂದರೆ ಕಪ್ಪೆಯನ್ನು ತಕ್ಕಡೀಲಿ ಹಾಕಿದ ಹಾಗೆ. ಅಂದರೆ ಒಂದು ಕಪ್ಪೆ ಎಲ್ಲೂ ಒಂದು ಕಡೆ ನಿಲ್ಲಲ್ಲ, ಅದನ್ನು ತಕ್ಕಡೀಲಿ ಹಾಕಿದ್ರೆ ನಿಂತ್ಕೊಳ್ಳುತ್ತಾ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಗರ್ತಾ ಇರತ್ತೆ. ಅದೇ ರೀತಿ ಕೆಲವರು ಒಂದು ಕಡೆ ಇರೋದಿಲ್ಲ, ಎಲ್ಲ ಕಡೆಗೂ ಸುತ್ತಾಡ್ತಿರ್ತಾರೆ. ಒಂದೇ ಕಡೆ ಯಾವತ್ತೂ ಒಂದು ಕೆಲಸವನ್ನು ಮಾಡೋದಿಲ್ಲ, ಅವರು ಯಾವುದನ್ನು ಸರಿಯಾಗಿ ಮಾಡೋದಿಲ್ಲ ಅಂತ ಹೇಳೋದಕ್ಕೂ ಈ ರೀತಿಯಾಗಿ ಗಾದೆಯನ್ನು ಬಳಸ್ತಾರೆ. ಮುಂದಿನ ಗಾದೆ ಯಾವುದು ಅಂದರೆ ಆಸೆ ಮಾತನ್ನು ಕೊಟ್ಟು ಭಾಷೆಯನ್ನು ತಪ್ಪಬಾರದು. ಒಂದು ಆಸೆಯನ್ನು ಹುಟ್ಟಿಸ್ಬಿಟ್ಟು ಆ ಮಾತನ್ನು ಕೊಟ್ಬಿಟ್ಟು ಆಮೇಲೆ ಅದನ್ನು ನೆರವೇರಿಸದೇ ಇರಬಾರ್ದು, ಅದು ತುಂಬ ತಪ್ಪು ಅಂತ ಈ ಗಾದೆಯಲ್ಲಿ ಹೇಳಲಾಗಿದೆ. ಮುಂದಿನ ಗಾದೆ ಯಾವುದು ಅಂದರೆ ಉಂಡರೆ ಉಬ್ಬಸ, ಹಸಿದಿದ್ದರೆ ಸಂಕಟ. ಇವಾಗ ಕೆಲವರು ಇರ್ತಾರೆ, ಯಾವ್ದು ಏನು ಮಾಡಿದ್ರೂ ತಪ್ಪು ಕಂಡುಹಿಡಿತಾರೆ. ಉಂಡ್ರೆ ಉಬ್ಸ ಅಂತಾರೆ, ಹಸಿದಿದ್ರೆ ಸಂಕಟ ಅಂತಾರೆ. ಯಾವುದೂ ಸರಿ ಇರಲ್ಲ ಅವ್ರ ಪ್ರಕಾರ. ನಿಮಗೆಲ್ಲ ಈ ಗಾದೆಗಳು ಇಷ್ಟ ಆಗಿದೆ ಅನ್ಕೋತೀನಿ. ಗಾದೆ ಮಾತುಗಳು ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.